ನಮಸ್ಕಾರ ಡಿ ವಿ ನ್ಯೂಸ್ ಕರ್ನಾಟಕ ನಾನು ಶಂಕರ್ ತೋಂಟಾಪುರ ವಿಜಯಪುರ ವ್ಯಾಪ್ತಿಯಲ್ಲಿ ಒಂದು ವಿಡಿಯೋ ವೈರಲ್ ಆಗಿತ್ತು ಅದರಲ್ಲಿ ಇಟ್ಟಂಗಿ ಬಟ್ಟೆಯಲ್ಲಿ ಕೆಲಸ ಮಾಡುವಂಥ ಕಾರ್ಮಿಕರ ಮೇಲೆ ಹಲ್ಲೆ ಮಾಡಿರುವಂಥ ವಿಡಿಯೋ ವೈರಲ್ ಆಗಿತ್ತು ತತ್ಕ್ಷಣ ಪೊಲೀಸ್ ಇಲಾಖೆ ಅಲ್ಲೇ ಆದವರು ಯಾರು ಅಂತ ಪತ್ತೆ ಮಾಡಿ ಅವರಿಂದ ಕಂಪ್ಲೇಂಟನ್ನು ತಗೊಂಡು ಈಗಾಗಲೇ ಇಬ್ಬರು ಆರೋಪಿಗಳಾದಂಥ ಕೆಮುರಾತೋಡು ಮತ್ತು ಅವನ ಸಂಬಂಧಿಕರನ್ನು ಇಬ್ಬರನ್ನ ಅರೆಸ್ಟ್ ಮಾಡಿದ್ದೀವಿ ಇನ್ನೂ ಮೂರು ಜನ ಆದಷ್ಟು ಬೇಗ ಅವರನ್ನು ಪತ್ತೆ ಮಾಡಿ ಅವರನ್ನು ಕೂಡ ಅರೆ ಅರೆಸ್ಟ್ ಮಾಡಲಾಗುವುದು ಇವರು ಜಮಖಂಡಿ ಮೂಲದವರು ಇಲ್ಲಿ ಇಟ್ಟಂಗಿ ಬಟ್ಟೆಯಲ್ಲಿ ಕೆಲಸಕ್ಕಂತ ಬಂದಿದ್ದರು ಈ ಸಂಕ್ರಾಂತಿ ಟೈಮಲ್ಲಿ ಊರಿಗೆ ಹೋಗಿದ್ದಾರೆ ಸೊ ಊರಿಂದ ಬಂದ ಮೇಲೆ ಎರಡು ದಿನ ಲೇಟ್ ಆಯಿತು ಅಂತಂತೇಳಿ ಈ ರೀತಿ ಕೆಮುರಾತು ಅವನ ಸಂಬಂಧಿಕರು ಸೇರಿ ಇವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ ಇವರ ಮೇಲೆ ಕಠಿಣವಾದಂಥ ಕಾನೂನು ಕ್ರಮವನ್ನು ಕೈಗೊಳ್ಳಲಾಗುವುದು ಥ್ಯಾಂಕ್ ಯು ನಾವು ಸಂಕ್ರಮಣ ಊರಿಗೆ ಬಂದಿದ್ದೀವಿ ರೀ ಸರ ಚಿಕ್ಕ ರೀ ನಮ್ಮ ಸ್ವಂತ ಊರಿದ್ರಿ ಮುಗಿಸೋದಾಗ ಬಾಕಿ ರೀ ಹೋದಿವ್ರಿ ರಾತ್ರಿ ಟೈಮ್ ರೀ ಮಾಡಿದಿರಿ ಹೋಗಂತರ ಇಟ್ಟೋದಿಗಾಕ್ರಿ ಮಕ್ಳಿ ಪೈಪ್ ತಗೊಂಡ್ ಸಿಕ್ಕಂಗೆ ಹೊರಗಿನ ಮಂದಿರ ಕರ್ಸಿ ಮಾಡ ಕೈಮೂರು ಆಟೋಡ ಹತ್ತಿರ ರೀ ಅವರಲ್ಲಿ ರೀ ರಾತ್ರಿ ಸಿಕ್ಕಂಗೆ ಇಪ್ಪತ್ತು ಜನ ಕರೆಸಿ ಬಡಿಸ ಕಾರ್ ಪೂಡುದ್ರಿ ರಿವಾಲ್ವರ್ ತೋರ್ಸುದ್ರಿ ಆಕೆ ಎರಡು ಮೂರು ದಿನ ಟಾರ್ಚರ್ ಕೊಟ್ಟಾರ ನಮಗ್ರಿ ಬಾಳ್ರಿ ಎರಡು ಮೂರು ಎರಡು ಮೂರು ದಿನ ಟಾರ್ಚರ್ ಕೊಟ್ಟಿ ನಮಗ್ರಿ ಎಲ್ಲ ಟಾರ್ಚರ್ ಹೊಡೆದ್ರಿ ಮಾಡ್ರಿ ಮತ್ತು ಕೆಲಸ ಕರ್ಸಿದ್ರಿ ಟಾರ್ಚರ್ ಮಾಡುದ್ರಿ ಬಾಳ್ ಮಾಡ್ಯಾರೀ ಜೀವ ಆಟ ಓಸಿದಂಗೆ ರೀ ಸರ್ ನಮ್ಗೆ ಹಂಗ ಇಲ್ಲ ರೀ ಹಂಗಲ್ಲ ರೀ ಎಲ್ಲ ನಮ್ಗೆ ಫುಲ್ ಇದು ಮಾಡ್ಯಾರೀ ಚಿಕ್ಕಲ್ಲಿ ಹೊಡೆದ್ರೀ ಎಲ್ಲ ಅವರೂ ರೀ ಇವೆಲ್ಲ ರೀ ಕ್ಯೂರಿ ಸರ್ ರೀ ತಿಳಿದವ್ರಿ ಕಟ್ಟಿ ಹೊಡೆದಾರ ಹ್ಞೂ ಸರ್ ಕಿವ್ರಿ ಇವೆಲ್ಲ ಬ್ಯಾನಿದವ್ರಿ ಸರ್ ಭಾಳ ಮಾಡ್ಯಾರೀ ಸರ್ ಅವ್ರಲ್ಲಿ ಕೂಲಿ ಕೆಲಸಕ್ಕಿದ್ದವರು ನಾವು ರೀ ಆದರೆ ಹಿಂದ ಇದು ಮಾಡ್ಯಾರೀ ಒಂದು ತೊಳೆ ಇದು ಹೋಗಿತ್ತು ರೀ ಕೂಲಿ ಮಾಡಿರಿ ಈಟೆಂಗಿ ಬಿಟ್ಟಿವಿಂಗಿ ಹಾಂ ಇದು ಫಸ್ಟ್ ಟೈಮ್ ಹೋಗಿದ್ದೀವ್ರಿ ಅಲ್ಲಿ ಒಂದು ತಿಂಗಳ ತನಕ ಮಾಡಿವ್ರಿ ಸರ್ ಮಾಡಿ ಹಾಂ ರೀ ಈ ಕಡೆ ರಾತ್ರಿ ಹೋಗ್ಯಾರೀ ಸರ್ ಶಿವಸಕ್ಕೆ ರೇಪ್ ಕೇಸ್ ಆಗ್ತೀವಿ ರೀ ಅದು ಮಾಡ್ತಿವ್ ಮಕ್ಕಳ ರೀ ಅದೇ ರೀ ಅಮೌಂಟ್ ಸಿಕ್ಕ ಹೇಳಿದ್ರಿ ಇದು ಮಾಡಿ ಅರ್ಜೆ ಮಾಡ್ಯಾರ ಸರ್ ಉಮೇಶ್ ಮಾಡಪ್ಪ ಮಾದರಿ ಚಿಕ್ಕ ಸರ್ ಜಂಖಣಿ ತಾಲೂಕು ರೀತು ಹೋ ರೀ ಏನೇ ಏನ್ರಿ ಅವರು ಇಲ್ಲಿ ನಾವು ಇಲ್ಲಿ ಬಿಜಾಪುರದಾಗ ಸ್ಟಾರ್ ಚೌಕಿಗೆ ರೀ ನಾವು ಚಿಕ್ಕಲಿಕ್ಕೆ ಅವರು ದುಡಿಯಾಕದೇ ಅಲ್ಲಿದ್ದೆವು ಸಂಕ್ರಮಣ ಆಗತ್ತೆ ಊರಿಗೆ ರೀ ನಾವು ಹೊಳಮಡಿ ಅದನ್ನಾದ ಆದ್ಮೇಲೆ ಹೊತ್ತು ಊರಿಂದ ಅವರು ದುಡಿಯಾಕೆ ಬಂದೆವು ದುಡಿಯೋಕೆ ಬಂದ ಮೇಲೆ ಹೊತ್ತೆ ನಮಗೆ ದುಡ್ಡು ಕೂಡ ಮುದುಳನತರು ನಾ ತನ್ನ ಹೊಳಮಡಿ ಹೋಗ್ತೀವಿ ನಾ ನನ್ನ ನಮ್ಮನ್ನು ಮಂದಿಂದು ಕರೀಸಿ ಕಿಷಂದ ಗುಂಡಾಗ್ಳು ಕರೆ ಸಿಕ್ಕ ಚಿಕ್ಕಪಡಿ ಹೊಡೆಯೋ ಬಂದ್ರೆ ದನಕ್ಕೆ ಅವರು ಕೆಮು ಅವ್ರ ಆಟೋ ರೀ ಕೆಮ್ಮು ಆಟೋ ಅವರು ಅವ್ರ ಮಂದಿನ ಕರೆಸಿಂದ ಸಿಕ್ಕಾಪಟ್ಟಿ ನಮಗ ಹೇಳಕ್ ಬರಲ್ದಂಗ ಬಿಡದಾರ ನಾಯಿ ಬಿಡದಂಗ ಮತ್ತೆ ನಮಗ ಸಿಕ್ಕಾಪಟ್ಟಿ ಒಳಗಿನ ಹಲ್ಲ ಬಾಯನ್ ಹಲ್ಲ ಸಗಡದು ಎಲ್ಲಾ ಮುರದಾರ್ರಿ ಅವ್ರು ಎಲ್ಲಿ ಎಲ್ಲಿ ನಮಗ ಜೀವ ಆಟ ಉಳಿಸಿದಾರ ಅವ್ರು ಎಲ್ಲಿ ಹೊಡಿತಾರ ನಮ್ದು ಆ ನಮ್ಮನಿ ಹೊಡದಾರ್ರಿ ಸ್ಪ್ರಿಂಕ್ಲರ್ ಪೈಪ್ ಲೇ ಮುರಿ ಹಂಗ ಹದಿನಾರು ಪೈಪ್ ಮುರಿದಾರೆ ಅವ್ರು ನಮ್ಗೆ ಬಿಡದ ಮತ್ತ ಸದಾಶಿವ್ರಿ ನಾನು ಹೆಸರು ಮಾತಾಡೋದು ಮತ್ತೆ ಚಿಕ್ಕಲಿಕ್ಕಿರಿ ಬೇಲೂರ್ ಅಂದ್ರೆ ಬೇರೆ ಇಲ್ಲಿ ಯಾರು ಇಲ್ಲ ಇದು ಮಾಡಿ ಬಂದಿದ್ರು ಸರ್ ರೀ ಯಾರು ಇಲ್ಲ ತೇಳಿ ನಮ್ಮ ಸಿಕ್ಕ ಹೊಡೆದಾರಿ ಸರ್ ಟಾರ್ಚರ್ ಮಾಡ್ಯಾರೀ ಯಾರು ಇಲ್ಲತ್ತೇಳ್ರಿ ಬೇಲೂರ್ ಅಂದ್ರೆ ನಾವು ದುಡಿಯಾಕೆ ಮಂಜಿದೀವಿ ರೀ ಊರಲ್ಲಿ ಕೂ ಕೂಲಿ ಕೆಲಸ ಕಮ್ಮೋದಾರ ಸರ್ ಇಲ್ಲಿ ಜಾಸ್ತಿ ಅವ್ರಿ ಪಗಾರ ಹೆಚ್ಚಿರ್ತೈತೆ ತೀಗ ಸರ್ ಇಟ್ ಪರಿ ಹೊಡೆದಾರ್ ಬೇ ಯಾರು ಇಲ್ಲ ತೇಳರಿ ನಾವು ಟಾರ್ಚರ್ ಮಾಡ್ಯಾರ ಸರ್ ಏನು ಎಸ್ ಪಿ ಸಾಹೇಬ್ರ ಕಡೆಯಿಂದ ಏನು ಕೇಳ್ಕೊತೀರಿ ಸರ್ ನಾ ನಮಗೆ ನ್ಯಾಯ ಕೊಡಿಸ್ಬೇಕಲ್ರಿ ಸರ್ ನಾವೇನು ಮಾಡಿ ಅದು ಇದು ಮಾಡ್ಬೇಕ್ರಿ ಸರ್ ನಿಮ್ಮ ಕಂಪ್ಲೀಟ್ ಆಗ್ಯದ ಹ್ಞೂ ರೀ ಸರ್